ಸ್ನೇಹಿತರೆ ನಮಸ್ತೆ. ನಿಮ್ಮ ಬಳಿ 2 ನಿಮಿಷ ಸಮಯ ಇದೆಯಾ? ಒಂದೆರಡು ನಿಮಿಷ ಸಮಯ ಇದ್ರೆ ನನ್ನ ಮಾತುಗಳನ್ನು ಸಂಪೂರ್ಣವಾಗಿ ಕೇಳಿಸಿಕೊಳ್ಳಿ. ಮತ್ತೆ ಇದನ್ನ ನಿಮ್ಮ ಜವಾಬ್ದಾರಿ ಎಂದುಕೊಂಡು ಹಿಂದೂಗಳನ್ನ ಜಾಗೃತಗೊಳಿಸುವುದು, ನಾವು ಎಂತಹ ವ್ಯವಸ್ಥೆ ಒಳಗೆ ಬದುಕ್ತಿದ್ದೀವಿ ಅನ್ನೋದನ್ನ ಹಿಂದೂಗಳಿಗೆ ಅರಿವು ಮೂಡಿಸುವ ಕೆಲಸ ನಿಮ್ಮ ಜವಾಬ್ದಾರಿ ಅಂದ್ಕೊಂಡು ದಯವಿಟ್ಟು ಪ್ರತಿಯೊಬ್ಬರೂ ಕೂಡ ಈ ವಿಡಿಯೋವನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡ್ತೀರಾ ಅಂತ ನಾನು ನಂಬಿದ್ದೇನೆ. ಯಾಕೆ ಅಂತ ಅಂದ್ರೆ ಮೊದಲಿಂದನೂ ಕೂಡ ನನಗೆ ನಿಷ್ಕಲ್ಮಶವಾದ ಬೆಂಬಲವನ್ನು ನೀವು ಕೊಟ್ಕೊಂಡು ಬಂದಿದ್ದೀರಿ. ಸ್ನೇಹಿತರೆ, ವ್ಯವಸ್ಥೆ ಯಾವ ಮಟ್ಟಕ್ಕೆ ಬಂದಿದೆ ಅಂತ ಅಂದ್ರೆ, ಸ್ನೇಹಿತರೆ ನಿಮ್ಮೆಲ್ಲರಿಗೂ ಕಳೆದ 3 ದಿನಗಳ ಹಿಂದೆ, ಕೇವಲ 3 ದಿನಗಳ ಹಿಂದೆ ನಾವು ಒಂದು ಗಾಡಿ ಹಿಡಿತೀವಿ. ಇದೇ ಸೌತ್ ಎಂಡ್ನ DCP ಆಫೀಸ್ನ ಎದುರೇ ಒಂದು ಗಾಡಿಯನ್ನ ಇಡೀ ರಾಷ್ಟ್ರ ರಕ್ಷಣಾ ಪಡೆ ತಂಡ ಅಲ್ಲಿ ಹೋಗಿ ಆ ಗಾಡಿಯನ್ನ ಹಿಡಿದು ಗೋವುಗಳನ್ನು ರಕ್ಷಣೆ ಮಾಡುತ್ತೆ. ನಿಮಗೆ ವ್ಯವಸ್ಥೆ ಎಲ್ಲಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಅದೇ ಡ್ರೈವರ್ ಮತ್ತೆ ಗಾಡಿ ಎತ್ಕೊಂಡು ಬರ್ತಾನೆ. ಯಾವ ಗಾಡಿಯನ್ನ ಹಿಡಿದು ರಾತ್ರಿ ಪೂರ್ತಿ ನಿದ್ದೆಗೆಟ್ಟು ಆ ಎತ್ತುಗಳನ್ನ ರಕ್ಷಣೆ ಮಾಡಿ ಗೋಶಾಲೆಗೆ ಬಿಟ್ಟು ಅವನನ್ನ ಸ್ಟೇಷನ್ಗೆ ಕೊಟ್ಟು ಈ ದೇಶದ ಕಾನೂನು, ಈ ಸಂವಿಧಾನ, ಈ ರಾಜ್ಯ ಸರ್ಕಾರ ಆ ಗೋಹಂತಕರ ಮೇಲೆ ಏನೋ ಕ್ರಮ ಜರುಗಿಸುತ್ತೆ ಅಂತ ಹೇಳಿ ನಾವು ಬಂದ್ರೆ, ನಾವು ಮನೆ ಸೇರೋದಕ್ ಮುಂಚೆ ಅವನು ಆಲ್ರೆಡಿ ಬಿಡುಗಡೆ ಆಗಿ ನಮಗೆ ಮತ್ತೆ ಸವಾಲ್ ಹಾಕ್ತಾನೆ, ಗಂಡಸ್ತನ ಇದ್ರೆ ನೀವು ಶುಕ್ರವಾರ ಬರ್ತೀನಿ, ತಾಕತ್ತಿದ್ರೆ ಬನಶಂಕರಿಲಿ ಹಿಡೀರಿ ಅಂತ. ಫಯಾಜ್ ಏನ್ ಹೇಳ್ದೆ? ತಂಡಕ್ಕೆ ಗಂಡಸ್ತನ ಇದ್ರೆ ಎಂದೆ ಅಲ್ವಾ? ನಿನ್ನಂತ ಗಂಡು ಮಕ್ಕಳಿಗೆ ಜನ್ಮ ನೀಡುವ ಹೆಣ್ಣು ಮಕ್ಕಳು ನಿನ್ನ ಕಸಾಯಿ ಖಾನೆಯಿಂದ ಕೇವಲ 600 ಮೀಟರ್ಗಳಲ್ಲಿ, 600 ಮೀಟರ್ಗಳಲ್ಲಿ ನಯಮತ್ತುಲ್ಲ ನಿನ್ನ ಗಾಡಿಯನ್ನ ನಾವು ಬೇಕಾದ್ರೆ, ನಿನ್ನ ಗಾಡಿಯನ್ನ ಬೇಕಾದ್ರೆ ನಾವು ಮಾಲೂರಲ್ಲಿ ಹಿಡಿಬಹುದಿತ್ತು, ಹೊಸಕೋಟೆಯಲ್ಲಿ ಹಿಡಿಬಹುದಿತ್ತು, KR Puram ಅಲ್ಲಿ ಹಿಡಿಬಹುದಿತ್ತು, ಸಿಲ್ಕ್ ಬೋರ್ಡ್ ಅಲ್ಲಿ ಹಿಡಿಬಹುದಿತ್ತು, BTM layout ಅಲ್ಲಿ ಹಿಡಿಬಹುದಿತ್ತು. ಆದ್ರೆ ನೀನೇ ಹೇಳಿದಂತೆ ನಿಮ್ಮ ಕಸಾಯಿ ಖಾನೆಗಿಂತ ಜಸ್ಟ್ 600 ಮೀಟರ್ಗಳಲ್ಲಿ ಅದೇ ಗಾಡಿಯನ್ನ ನಿಲ್ಸಿದ್ದೀವಿ. ಕೇವಲ ರಾಷ್ಟ್ರ ರಕ್ಷಣಾ ಪಡೆಯ ಸಿಂಹಿಣಿಗಳು ಹೆಣ್ಣು ಮಕ್ಕಳಿಗೆ ಎದರಿ ಓಡಿ ಓಡಿ ಹೋದ್ರು. ಸ್ನೇಹಿತರೆ, ಆ ಕಾರ್ಯಾಚರಣೆಯ ಆ ವಿಡಿಯೋ ಒಂದೊಂದ್ಸಲ ನೋಡ್ಕೊಂಡು ಬನ್ನಿ.
ರಾಷ್ಟ್ರ ರಕ್ಷಣಾ ಪಡೆಯ ಮಹಿಳಾ ಘಟಕದಿಂದ ರಕ್ಷಣೆ ಮಾಡಿದ್ದೀವಿ. ಈ ಟೆಂಪೋದಲ್ಲಿ ತುಂಬ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಇಬ್ರು ಇದ್ರು, ಡ್ರೈವರು ಓಡೋಗಿದ್ದಾರೆ ಚಪ್ಪಲಿ ಬಿಟ್ಬಿಟ್ಟು.
ಅವನೆಲ್ಲ
ಇಲ್ಲ, ನಾನು ಫೋನ್ ಮಾಡ್ತಾ ಇದ್ದೀನಿ. ಫೋನ್ ಮಾಡಿ ಕರೀತಾ ಇದ್ದೀನಿ.
ನೀವೇನ್ ಫೋನ್ ಮಾಡೋದು? ಬನ್ನಿ ಈ ಕಡೆ. ಕೊಡಿಲಿ ಫೋನ್ ಕೊಡಿ. ಮತ್ತೆ ಬಾಯ್ ಕಡೆ, ಬಾಯ್ ಕಡೆ. ಹತ್ಕೋ ಹತ್ಕೋ ಗಾಡಿಗೆ.
ಓಡೋದ ಓಡೋದ.
ರಕ್ಷಣಾ ಪಡೆಯಿಂದ ಗೋವುಗಳನ್ನ ಹಿಡ್ದಿದೀವಿ. ಈ ಕಡೆ ಬಂದಿದೆ, ಗೋವುಗಳನ್ನ ಹಿಡ್ದಿದೀವಿ. ನಾವು ಇನ್ಮೇಲೆ ಮಹಿಳೆಯರು ನಾವು ಗೋ ರಕ್ಷಣೆ ಮಾಡೋದಕ್ಕೆ ಇಳಿತೀವಿ.
ಅಂತ ನಿಮ್ ತಾವು ಪ್ರೂಫ್ ಐತಾ?
ನೀನ್ ಯಾರಪ್ಪ ನೀನು?
ಸರ್, ನಾವು
ನೀನ್ ಯಾರಪ್ಪ? ನೀನ್ ಯಾರಪ್ಪ? ನೀನ್ ಯಾರಪ್ಪ ಇಲ್ಲಿ? ನೀನ್ ಯಾರು? ಹೆಸರೇನು? ನಿನ್ ಹೆಸರೇನು?
ಮಾಬೂಬ್ ಅಂತ.
ಮಾಬೂಬ್, ಏನಕ್ಕೆ ಬಂದಿ ಇಲ್ಲಿ? ಏನಕ್ಕೆ ಬಂದಿ ಇಲ್ಲಿ? ನೀನ್ ಏನಕ್ಕೆ ಬಂದಿ ಇಲ್ಲಿ?
ನೀನ್ ಏನಕ್ಕೆ ಬಂದ್ಯಪ್ಪ ಇಲ್ಲಿ? ಏನೆಲ್ಲ ಬಿಟ್ಟಾಕದು? ಏನ್ ಬಿಟ್ಟಾಕದು? ಏನ್ ಬಿಟ್ಟಾಕದು? ನೀನ್ ಏನಕ್ಕೆ ಬಂದಿಲ್ಲ? ನೀನ್ ಕರ್ಸಿದ್ಯಾ ಹಸು? ನೀನ್ ಕರ್ಸಿದ್ಯಾ? ನೀನ್ ತರ್ಸಿದ್ಯಾ?
ಮತ್ತೆ ನೀವೇನಕ್ಕೆ ಮಧ್ಯದಲ್ಲಿ ಬಂದು ಮಾತಾಡ್ತೀರಾ?
ಪೊಲೀಸ್ ಬಂದಿರ್ತಾನೆ ಅಲ್ಲಿ ಮಾತಾಡ್ತಾನೆ. ನಿನಗೇನ್ ಸಮಸ್ಯೆ?
ಇವರೆಲ್ಲ ಪಾರ್ಟ್ನರ್ಸ್ ಅನ್ಸುತ್ತೆ, ಅದಕ್ಕೆ.
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ, ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ, ಲೋಕಹಿತದ ಕಾಯಕ, ನಾಡಿಗ ಭಯದಾಯಕ, ವ್ಯಕ್ತಿ ವ್ಯಕ್ತಿಯಾಗಲಿಂದು ನೈಜ ರಾಷ್ಟ್ರ ಸೇವಕ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಎಂಟು ಗೋರಕ್ಷಣೆ ಮಾಡಿದ್ವಿ ಬನಶಂಕರಿ ಹತ್ರ ಗೋರಕ್ಷಣೆ ಮಾಡಿರೋದು.
ಉಚ್ಚ ನೀಚ ಭೇದವ ಅಳಿಸಿ ದೂರಗೊಳಿಸುವ,
ಇದೆಲ್ಲ ತಡೆಗಟ್ಟಬೇಕು. ಹೆಣ್ಮಕ್ಳುಗಳು ಇನ್ನೂ ಹೆಚ್ಚು ಕೆಲಸ ಮಾಡ್ಬೇಕು,
ರೊಚ್ಚು ರೋಷ ನೀಗುತ್ತ ಬಂಧುಭಾವ ಬೆಳೆಸುವ,
ಹಿಂಸೆ ಮಾಡೋದಾಗಿ ನಾವು ಈ ತರ ಕಟ್ಕೊಂಡ್ ತಿಂತಾರಲ್ಲ, ಎಷ್ಟು ಅನ್ಯಾಯ ಇದೆಲ್ಲ.
ಹಚ್ಚಿ ಜ್ಞಾನ ದೀವಿಗೆ ಸುತ್ತ ಬೆಳಕ ಬೀರುವ, ಹೆಚ್ಚಿನಿಂದ ಮುಂದೆ ಸಾಗಿ ಭರದಿ ಗುರಿಯ ಸೇರುವ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ, ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ.
ಎಲೆಯ ಮರೆಯೊಳರಳಿ ನಗುವ ಸುಮನ ರಾಶಿಯಂದದಿ,
ಸುಮನ ರಾಶಿಯಂದದಿ,
ಕಡಲ ಒಡಲೊಳುಕ್ಕಿ ಮೊರೆವ ಕೋಟಿ ಅಲೆಗಳಂದದಿ,
ಕೋಟಿ ಅಲೆಗಳಂದದಿ,
ವಿಮುಖರಾಗಿ ಖ್ಯಾತಿಗೆ ಪ್ರಚಾರಕ್ಕೆ ಪ್ರಶಂಸೆಗೆ ಸಹಜ ಭಾವದಿಂದ ಧುಮುಕಿ ಬನ್ನಿ ಕಾರ್ಯಕ್ಷೇತ್ರಕ್ಕೆ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ,
ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ,
ಸಲಿಲವಾಗಿ ಹರಿಯುವ,
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ.
ಅದ್ರೊಳಗಡೆ ನೋಡಿದಾಗ 8 ಗೋಗಳು ಇದ್ವು. ಅದನ್ನ ಬನಶಂಕರಿ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟು ಅದನ್ನ ಸ್ಟೇಷನ್ ಹತ್ರ ಇಡಬೇಕು ಅಂದಾಗ ಅವರು ಹಿಡ್ಕೊಂಬಂದಿದ್ರಲ್ಲ, ಅವರಿಬ್ರು ಡ್ರೈವರು ಮತ್ತೆ ಕ್ಲೀನರ್ ಓಡೋಗಿದ್ರು. ರಾಷ್ಟ್ರ ರಕ್ಷಣಾ ಪಡೆ ಟೀಮಿಂದ ಹಿಡ್ದಿರೋದು 8 ಹಸು ಇದೆ.
ಅಂತ ನಾವು ರಾಷ್ಟ್ರ ರಕ್ಷಣಾ ಪಡೆಯಿಂದ ಕ್ರಾಸಲ್ಲಿ, ಸಿಗ್ನಲ್ ಕ್ರಾಸಲ್ಲಿ ಇದು ಟರ್ನ್ ಮಾಡ್ತು. ಟರ್ನ್ ಮಾಡಿದ್ದು ನಾವು ಅದು ಬ್ಯಾಕ್ ಸೈಡ್ ಹೋಗ್ಬಿಟ್ಟು ನಾವು ಅದು ಹಿಡಿದ್ವಿ. ಮತ್ತು ಇವರು ಡ್ರೈವರ್ಗಳು ಓಡೋಟೋದ್ರು, ಇಬ್ಬರು ಡ್ರೈವರ್ಗಳು ಓಡೋಟೋದ್ರು. ಕೀ ನಮ್ಮ ಹತ್ರನೇ ಇತ್ತು. ಸರಿ ತಂದು ಪೊಲೀಸರಿಗೆ ಫೋನ್ ಮಾಡಿದ್ವಿ. ಪೊಲೀಸವರು ಯಾರ್ಯಾರಿಗೆ ಬರುತ್ತೆ ಅಂತಲೇ ಯೋಚನೆ ಮಾಡ್ತಾಯಿದ್ರು ಪಾಪ. ಯಾರಿಗೆ ಬರುತ್ತೆ ಅಂತ ಗೊತ್ತಿಲ್ಲ. ಒಂದು ರೋಡ್ ಹೋದರೆ JP Nagar ಬರುತ್ತೆ, ಒಂದು ರೋಡ್ ಹೋದರೆ ಬನಶಂಕರಿಗೆ ಬರುತ್ತೆ. ಆ ಥರ ಯೋಚನೆ ಮಾಡಿ ಅವರು ಮತ್ತೆ ನಮ್ಮನ್ನು ಇದಕ್ಕೆ ಏನು ಬನಶಂಕರಿ ಪೊಲೀಸ್ ಸ್ಟೇಷನ್ ಹಸುಗಳನ್ನ ಕರ್ಕೊಂಡು ಹೋದ್ರು. ಅದರಲ್ಲಿ 4 ಇಳಿಸ್ಬಿಟ್ರು, ಅಕಸ್ಮಾತ್ ಇಳಿಸ್ಬಿಟ್ರು. ಆಮೇಲೆ 4ನ್ನ ತಂದು ಇಲ್ಲಿ ಬಿಟ್ವಿ ಗೋ ದಯಾ ಸಂಘಕ್ಕೆ. ಮತ್ತೆ 4ನ್ನ ಈಗ 4ನ್ನ ತಂದು ಮತ್ತೆ ಗೋ ದಯಾ ಸಂಘಕ್ಕೆ ಬಿಡ್ತಾ ಇದ್ದೀವಿ. ನಮಗೆ ತುಂಬ ಖುಷಿಯಾಗಿದೆ. ಆದರೆ ಮತ್ತೆ ಈ ಗೋ ಹಸುಗಳು, ಎತ್ತುಗಳು ಮತ್ತೆ ಆಚೆ ಹೋಗ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ಮದು.
ಇವಾಗ ಇಲ್ಲಿಗೆ ತಂದು ಕೊಟ್ಟಾದ್ಮೇಲೆ ನಿಮಗೆ ಏನು ಅನ್ನಿಸ್ತಾ ಇದೆ ಮ್ಯಾಮ್? ಅಂದರೆ ನಾವು ಒಂದ್ಸರಿ ಇಲ್ಲಿ ಬಂದರೆ ಒಳಗಡೆ ಅಂತೂ ಕೊಡಲ್ಲ, ಬಟ್ ನೀವು ಅದಕ್ಕೆ ಸಪೋರ್ಟ್ ಮಾಡಬೇಕು. ಅಂದರೆ ನಾವು ಯಾವುದೇ ಥರ ಇವಾಗ ಒಂದ್ಸರಿ ಒಳಗಡೆ ಬಂದರೆ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ, ಬಟ್ ಅದಕ್ಕೆ ನೀವು ಸಪೋರ್ಟ್ ಮಾಡ್ಬೇಕು ನಮಗೆ ಅಷ್ಟೇ, ಇನ್ನೇನಿಲ್ಲ.
ಖಂಡಿತ ಸಪೋರ್ಟ್ ಮಾಡ್ತೀವಿ.
ಈ ಥರ ಹಸುಗಳನ್ನೆಲ್ಲ ಹಿಡಿದ್ಬಿಟ್ಟು ಯೂತ್ಸ್ಗೆಲ್ಲ ನೀವು ಇನ್ಸ್ಪಿರೇಷನ್ ಆಗ್ತಾ ಇದ್ದೀರಿ ಮ್ಯಾಮ್. ನಮ್ಮ ಗೋಶಾಲೆಗೆ ಈ ಥರ ಹಸುಗಳನ್ನ ತಂದು ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದ. ನಾವು ಯಾವಾಗಲೂ ಕೃತಜ್ಞತೆ ಆಗಿರ್ತೀವಿ ಪ್ರಾಣಿ ದಯಾ ಸಂಘ ಕಡೆಯಿಂದ. Thank you so much ma'am.
ಮತ್ತೆ ನಾನು ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಪ್ರತಿಯೊಬ್ಬರು ಹಿಂದೂಗಳು ನಾನು ಮಾಡೋ ಕೆಲಸಕ್ಕಿಂತ ನನಗೆ ವಯಸ್ಸಾಗಿದೆ, ಆದರೂ ನಾನು ಈ ಕೆಲಸ ಮಾಡಿದ್ದೀನಿ ಅಂದಮೇಲೆ ಚಿಕ್ಕ ವಯಸ್ಸವರು ಇನ್ನೂ ಎದ್ದು ಮಾಡಬೇಕು ಈ ಕೆಲಸನ. ಪ್ರತಿಯೊಬ್ಬರು ಮುಂದೆ ಬಂದು ಮಾಡಬೇಕು ಅಂತ ನನ್ನ ಆಸೆ.
Okay ma'am, thank you so much.
ಯಾವ ತಂಡದ ಗಂಡಸ್ಥಾನಕ್ಕೆ ಸವಾಲು ಹಾಕಿದ್ನೋ ಆ ತಂಡದ ಹೆಣ್ಣು ಮಕ್ಕಳು, ಅಂತಹ ಗಂಡಿನ ಜನ್ಮಕ್ಕೆ ಕಾರಣರಾದ ಹೆಣ್ಣು ಮಕ್ಕಳು ಅದೇ ಗೋವಿನ ಗಾಡಿಯನ್ನು ತಡರಾತ್ರಿ 2 ಗಂಟೆಯಲ್ಲಿ ಕಾದು ಅವರೇಳಿದಂತಹ ಸ್ಥಳಕ್ಕಿಂತ ಇನ್ನೂ ಸನಿಹದಲ್ಲೋಗಿ ಆ ಗಾಡಿಯನ್ನು ಹಿಡಿದಿದ್ದಾರೆ, ಆ ಗೋವುಗಳನ್ನು ರಕ್ಷಣೆ ಮಾಡಿದ್ದಾರೆ. ಮತ್ತೆ 8 ಗೋವುಗಳನ್ನ, ಎತ್ತುಗಳನ್ನ ರಕ್ಷಣೆ ಮಾಡಿ ಕಸಾಯಿಖಾನೆಗೆ ಹೋಗಬೇಕಾಗಿದ್ದಂತ ಆ ಎತ್ತುಗಳನ್ನ ಗೋಶಾಲೆಗೆ ತಲುಪಿಸಿದ್ದಾರೆ. ನಾನು ಮತ್ತೆ ಹೇಳ್ತೇನೆ, ಮತ ಹಾಕಿ ಸರ್ಕಾರಗಳನ್ನ ಕೊಂಡ್ಕೋಬಹುದು, ಹಣ ಕೊಟ್ಟು ಇಲಾಖೆಗಳನ್ನ ಕೊಂಡ್ಕೋಬಹುದು, ಸವಾಲಾಕಿ ರಾಷ್ಟ್ರ ರಕ್ಷಣಾ ಪಡೆಯಿಂದ ಮಾತ್ರ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಫಯಾಜ್ ಸದ್ಯದಲ್ಲೇ, ಫಯಾಜ್ ಸದ್ಯದಲ್ಲೇ ಇದೇ ರಾಷ್ಟ್ರ ರಕ್ಷಣಾ ಪಡೆಯ ಹೆಣ್ಣು ಮಕ್ಕಳು ನಿನ್ನ ಕಸಾಯಿಖಾನೆಯನ್ನು ಮುಚ್ಚಿಸ್ತಾರೆ. ಯಾವ ಗಂಡಸ್ತನಕ್ಕೆ ನೀನ್ ಸವಾಲು ಹಾಕಿದೆಯೋ, ಸೃಷ್ಟಿ ಒಳಗೆ ಗಂಡಿಗೆ ಜನ್ಮ ನೀಡುವ ಆ ಹೆಣ್ಣೆ, ಆ ರಾಷ್ಟ್ರ ರಕ್ಷಣಾ ಪಡೆಯ ತಾಯಂದಿರೇ ನಿನ್ನ ಕಸಾಯಿ ಖಾನೆಯನ್ನು ಮುಚ್ಚಿಸ್ತಾರೆ. ಇವತ್ತಿಂದ ಕೌಂಟ್ ಡೌನ್ ಮಾಡ್ಕೋ, ನಿನ್ನ ಕಸಾಯಿ ಖಾನೆಯನ್ನು ಸದ್ಯದಲ್ಲೇ ಮುಚ್ಚಿಸ್ತಾರೆ.